ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ. ಗುರು ಅಲ್ಲಮ ಪ್ರಭುದೇವರು ಇಲ್ಲಿ ಹೇಳುತ್ತಿರುವುದು ಏನು? ಲೋಕದ ಎಲ್ಲ ಸಂಬಂಧಗಳು ದೂರದವು, ಅಸಂಬಂಧ ಕ್ಷಣಿಕ, ನಿಜವಾದ ಸಂಬಂಧ ಒಂದೇ, ಅದು ಗುಹೇಶ್ವರನ ಸಂಬಂಧ, ಆತ್ಮದ ಸಂಬಂಧ. ಮಾಮರ ಕೋಗಿಲೆಗೆ ನೆಲೆ ಕೊಡುತ್ತದೆ, ಕೋಗಿಲೆ ಮಾಮರಕ್ಕೆ ಶಬ್ದ ಸೌಂದರ್ಯ ಕೊಡುತ್ತದೆ. ಆದರೆ ಅದು ಸ್ಥಿರವಾದ ಸಂಬಂಧವಲ್ಲ, ಅದು ಕಾಲಬದ್ಧ. ಲೋಕದ ಸಂಬಂಧಗಳು ಹೀಗೆಯೇ, ಅವಲಂಬನೆ ಇದ್ದರೂ ಕೊಂಡಿ ಕಳಚುತ್ತದೆ, ಅದು ಶಾಶ್ವತವಲ್ಲ. ಬೆಟ್ಟದ ನೆಲ್ಲಿಕಾಯಿ, ಸಮುದ್ರದೊಳಗಣ ಉಪ್ಪು, ಎತ್ತಣಿಂದೆತ್ತ ಸಂಬಂಧವಯ್ಯ. ಬೆಟ್ಟದ ನೆಲ್ಲಿಕಾಯಿ, ಸಮುದ್ರದ ಉಪ್ಪು ಎರಡೂ ಸೇರಿ ರುಚಿ. ಒಂದರ ಹುಟ್ಟು ಬೆಟ್ಟದಲ್ಲಿ, ಇನ್ನೊಂದು ಸಮುದ್ರದಲ್ಲಿ. ಲೋಕದಲ್ಲಿ ನಾವು ನೀವು ಸೇರಿರುವ ಸಂಬಂಧಗಳ ಮೂಲವೂ ಬೇರೆ, ಗುರಿಯೂ ಬೇರೆ. ಜೋಗದ ಜಲಪಾತದಲ್ಲಿ ಅಲ್ಲಮ ಪ್ರಭುದೇವರ ತಪಸ್ಸು. ಅಲ್ಲಮ ಪ್ರಭುದೇವರು ಜೋಗದ ಜಲಪಾತದ ಅರಣ್ಯದಲ್ಲಿ ತಪಸ್ಸು ಮಾಡುತ್ತಿದ್ದಾಗ ತಾವು ಹಿಂದೆ ರಾಜನಾಗಿದ್ದ ಜೀವನ, ಯುದ್ಧ ಗೆದ್ದು ಸಾಧಿಸಿದ ವೈಭವ, ಪತ್ನಿ ಮಾಯಾದೇವಿ ವಿಷಮಶೀತ ಜ್ವರದಿಂದ ಕಾಲವಾದ ದುಃಖ, ಅಧಿಕಾರ, ಐಶ್ವರ್ಯ, ದಾಂಪತ್ಯ ಎಲ್ಲವನ್ನೂ ಪರಿಶೀಲಿಸಿದರು. ಅವರ ಅನುಭವ ಸತ್ಯ. ರಾಜ್ಯವೂ ನಿಷ್ಫಲ, ಯುದ್ಧ ಜಯ ನಿಷ್ಫಲ, ಪತ್ನಿ ಮಾಯಾದೇವಿ ದೇಹ ಸಂಬಂಧವೂ ನಿಷ್ಫಲ. ಸುಖ ದುಃಖ ಎರಡೂ ಮಿಥ್ಯೆ. ಎನಗೆಯೂ ಗುಹೇಶ್ವರ ಲಿಂಗಕ್ಕೆಯೂ ಇದು ವಚನದ ಶಿಖರ. ಅಲ್ಲಮ ಪ್ರಭುದೇವರು ಹೇಳುತ್ತಾರೆ, ನಾನು ಆತ್ಮ, ಗುಹೇಶ್ವರ ಲಿಂಗವೂ ಆತ್ಮ. ದೂರವೂ ಅಲ್ಲ, ಹತ್ತಿರವೂ ಅಲ್ಲ, ಸಂಬಂಧ ಎನ್ನುವುದೇ ಇಲ್ಲ, ಏಕತ್ವ ಮಾತ್ರ. ಇದು ಬಯಲು ತತ್ವ. ನಾನು ಕರಗಿದಾಗ ಲಿಂಗಾನುಭಾವ. ವಚನ ಹೇಳುವುದೇನು? ಲೋಕದ ಸಂಬಂಧ ಸತ್ಯವಲ್ಲ, ಅಂಟಿಕೊಳ್ಳಬೇಡ. ದುಃಖ ಬಂದರೆ ಹೆದರಬೇಡ, ಸುಖ ಬಂದರೆ ಮರುಳಾಗಬೇಡ.
ಲಿಂಗಾನುಭಾವ ಸತ್ಯ ಶಾಶ್ವತ. ಇದು ಅನುಭವದ ಅಂತರಂಗ. ಸಂಬಂಧ ಕಳಚಿದಾಗ ಶಿವನ ಸಂಗ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಾಣಿಂದೆತ್ತ ಸಂಬಂಧವಯ್ಯ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ. ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ. ಎನಗೆಯೂ ಗುಹೇಶ್ವರಲಿಂಗಕ್ಕೆಯೂ ಎತ್ತಣಿಂದೆತ್ತ ಸಂಬಂಧವಯ್ಯ. ಎನಗೆಯೂ ಗುಹೇಶ್ವರಲಿಂಗಕ್ಕೆಯೂ ಎತ್ತಣಿಂದೆತ್ತ ಸಂಬಂಧವಯ್ಯ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ. ವಿಡಿಯೋ ಇಷ್ಟ ಆದರೆ ಇತರರಿಗೂ ಹಂಚಿ. ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ಯಾರು ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಬಗ್ಗೆ ನಿಮ್ಮ ಕಾಮೆಂಟ್ ಮಾಡಿ. ಅಲ್ಲಮಪ್ರಭು ಅಕ್ಕ ಮಹಾದೇವರ ಉತ್ಸವ ಆರಂಭ ಆಗ್ತಾ ಇದೆ. ಬೆಂಗಳೂರು, ಶಿವಮೊಗ್ಗ, ಉಡುತಡಿ, ಬಳ್ಳಿಗಾವೆ, ಜೋಗ ಜಲಪಾತ ನಾಲ್ಕು ದಿನದ ಉತ್ಸವಕ್ಕೆ ಎಲ್ಲ ಬನ್ನಿ ಬನ್ನಿ, ಎಲ್ಲರಿಗೆ ಸುಸ್ವಾಗತ. ಅಕ್ಕ ಮಹಾದೇವರ ಉತ್ಸವ ಬೆಂಗಳೂರು, ಶಿವಮೊಗ್ಗ, ಉಡುತಡಿ, ಬಳ್ಳಿಗಾವೆ, ಜೋಗ ಜಲಪಾತದ ಜಗದ್ಗುರು ಪ್ರಭುದೇವ ಧರ್ಮಪೀಠ. ಉಡುತಡಿ ಅಕ್ಕ ಮಹಾದೇವರ ಜನ್ಮಸ್ಥಳ, ಬಳ್ಳಿಗಾವೆ ಅಲ್ಲಮಪ್ರಭುದೇವರ ಜನ್ಮಸ್ಥಳ, ಜೋಗ ಜಲಪಾತ ಅಲ್ಲಮಪ್ರಭುದೇವರು ತಪಸ್ಸು ಮಾಡಿದ ಸ್ಥಳ. ಇಪ್ಪತ್ತು ವರ್ಷದ ನಂತರ ಅಕ್ಕ ಮಹಾದೇವಿಯವರು ಅಲ್ಲೂ ತಪಸ್ಸು ಮಾಡಿದ ಸ್ಥಳ. ಇದೊಂದು ಅಕ್ಕ ಮಹಾದೇವರ ಉತ್ಸವ. ಎಲ್ಲರಿಗೆ ಸುಸ್ವಾಗತ. ಬನ್ನಿ, ಉತ್ಸವದಲ್ಲಿ ಭಾಗವಹಿಸಿ, ಎಲ್ಲರೂ ಸಹಕರಿಸಿ, ನಿಮ್ಮ ಕೈ ಜೋಡಿಸಿ. ಹಲ್ಲು ನೋವೇ, ಶಿವ ದಂತಕಾಂತಿಯನ್ನು ಬಳಸಿ, ನಗು ನಿಮ್ಮ ಮುಖದ ಮೇಲೆ. ಶಿವ ದಂತಕಾಂತಿಯನ್ನು ಬಳಸಿ, ಹಲ್ಲು ನೋವಿನಿಂದ ಮುಕ್ತರಾಗಿ. Eight six one eight seven nine double two seven zero.